ರಾಜ್ಯ Congress ನಲ್ಲಿ ಹೊತ್ತಿಕೊಂಡಿರುವಂತಹ ನಾಯಕತ್ವ ಬದಲಾವಣೆಯ ಬೆಂಕಿ ಇದೀಗ ದೆಹಲಿಗೆ ವ್ಯಾಪಿಸಿದೆ. ರಾಜ್ಯದಲ್ಲಿ ನಡೀತಾ ಇರುವಂತಹ ಈ ಒಂದು ನಾಯಕತ್ವ ವಿಚಾರವಾದಂತಹ ಬಿಕ್ಕಟ್ಟು ಏನಿದೆ, ಇದನ್ನ ಪರಿಹರಿಸುವ ನಿಟ್ಟಿನಲ್ಲಿ ದೆಹಲಿಯ ಹೈಕಮಾಂಡ್ ಯಾವ ರೀತಿಯಾದಂತಹ ತೀರ್ಮಾನವನ್ನು ಕೈಗೊಳ್ಳುತ್ತೆ ಅನ್ನುವುದು ಸದ್ಯದ ಪ್ರಶ್ನೆಯಾಗಿದೆ. DK Shivakumar ಅವರಿಗೆ 2.5 ವರ್ಷದ ಬಳಿಕ ಏನು ಪವರ್ ಶೇರಿಂಗ್ ವಿಚಾರವಾಗಿ 2.5 ವರ್ಷದ ಬಳಿಕ CM ಪಟ್ಟ ಸಿಗುತ್ತೆ ಅನ್ನುವಂತಹ ಒಂದು ವಿಶ್ವಾಸ ಏನಿತ್ತು ಅಥವಾ ಏನು ಮಾತುಕತೆ ನಡೆದಿತ್ತು ಎನ್ನಲಾಗಿದೆ. ಅದೇ ವಿಚಾರಕ್ಕೆ ಇದೀಗ ದೆಹಲಿಯಲ್ಲೇ ದಾಳ ಉರುಳಿಸಲು ಈಗಾಗಲೇ DK Shivakumar ಬಳಗ ಸನ್ನದ್ಧವಾಗಿದೆ. ಆ ನಿಟ್ಟಿನಲ್ಲಿ ಮೊದಲ ಹಂತ ಅನ್ನುವಂತಹ ಮೊನ್ನೆ ಒಂದು ಮೊದಲ ತಂಡ ದೆಹಲಿಗೆ ತಲುಪಿತ್ತು. DK ಅವರ ಬಳಗ ಏನಿದೆ ಅಂದ್ರೆ DK ಆಪ್ತ ಬಳಗ ಅದು ದೆಹಲಿಗೆ ತಲುಪಿತ್ತು. ಅಲ್ಲಿ ಸಾಕಷ್ಟು ಹೈಕಮಾಂಡ್ ಜೊತೆ ಸಾಕಷ್ಟು ಚರ್ಚೆ ಕೂಡ ಆಗಿತ್ತು. ತದ ಬಳಿಕ ನಿನ್ನೆ ಇನ್ನೊಂದು ತಂಡ DK ಆಪ್ತ ಬಳಗ ದೆಹಲಿಗೆ ತೆರಳಿ ಹೈಕಮಾಂಡ್ ಜೊತೆ ಚರ್ಚೆ ಮಾಡುವಂತ ಪ್ರಯತ್ನವನ್ನ ಮಾಡಿತ್ತು. ಆ ನಿಟ್ಟಿನಲ್ಲಿ ಎಲ್ಲಿ ಅಂದ್ರೆ ದೆಹಲಿ ನಾಯಕರ ಜೊತೆ ನಡೆದಂತ ಈ ಒಂದು ಪವರ್ ಶೇರಿಂಗ್ ವಿಚಾರಕ್ಕೆ ದೆಹಲಿ ನಾಯಕರ ಜೊತೆನೆ ಅಂದ್ರೆ ಹೈಕಮಾಂಡ್ ಜೊತೆನೆ ಇದೊಂದು ಇತ್ಯರ್ಥ ಆಗಲಿ ಅನ್ನುವಂತಹ ನಿಟ್ಟಿನಲ್ಲಿ ಹೆಜ್ಜೆಯನ್ನ ಇಟ್ಟಿರುವಂತೆ ಕಾಣಿಸ್ತಾ ಇದೆ. ಆ ನಿಟ್ಟಿನಲ್ಲಿ ದೆಹಲಿಗೆ ತೆರಳಿರುವಂತಹ DK Shivakumar ಅವರ ಆಪ್ತರ ವಿಚಾರವಾಗಿ DK Shivakumar ಅವರಿಗೇನೆ ನೇರವಾಗಿ ಕೇಳಿದಂತಹ ಸಂದರ್ಭದಲ್ಲಿ ಸದ್ಯಕ್ಕೆ ಸಂಪುಟ ಪುನರ್ರಚನೆ ಆಗುವಂತಹ ಸಾಧ್ಯತೆ ಇದೆ. ಆ ನಿಟ್ಟಿನಲ್ಲಿ ಎಲ್ರಿಗೂ ಕೂಡ ಒಂದು ನಾನು ಸಚಿವ ಆಗಬೇಕು, ಮಂತ್ರಿಗಿರಿ ಸಿಗಬೇಕು ಅನ್ನುವಂಥ ಆಸೆ ಎಲ್ಲರಿಗೂ ಕೂಡ ಇರುತ್ತೆ. ಅದೇ ನಿಟ್ಟಿನಲ್ಲಿ ಆ ಒಂದು ವಿಚಾರವನ್ನ ಹೈಕಮಾಂಡ್ಗೆ ಮನದಟ್ಟು ಮಾಡಲು ಅಥವಾ ಆ ವಿಚಾರವನ್ನ ಮಾತಾಡೋಕ್ಕಾಗಿ ಏನು ದೆಹಲಿಗೆ ತೆರಳಿರ್ಬೋದು ಶಾಸಕರು, ಅದರಲ್ಲಿ ತಪ್ಪೇನಿದೆ ಅನ್ನುವಂಥ ರೀತಿಯಲ್ಲಿ DK ಅವರು ಹೇಳಿರುವಂಥದ್ದು. ಹಾಗೇನೆ AICC ಕಚೇರಿ ಏನಿದೆ, ದೆಹಲಿಯ AICC ಕಚೇರಿ, ಇದು ನಮಗೆ Congress ಗೆ ಒಂದು ದೇವಸ್ಥಾನವಿದ್ದಂತೆ ಅನ್ನುವಂಥ ಮಾತನ್ನ DK Shivakumar ಅವರು ಹೇಳ್ತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ನಡೀತಾ ಇರುವಂತಹ ಏನು ಪರಸ್ಪರ ಈ ಒಂದು ಕುರ್ಚಿ ವಿಚಾರವಾಗಿ ನಡೀತಾ ಇರುವಂತಹ ಕದನ ಸಾಕಷ್ಟು ರಾಜ್ಯ Congress ನಲ್ಲಿ ತಲ್ಲಣವನ್ನ ಎಬ್ಬಿಸಿರುವಂಥದ್ದು. ಆ ನಿಟ್ಟಿನಲ್ಲಿ ಈಗಾಗಲೇ 3 ದಿನಗಳ ಕಾಲ ರಾಜ್ಯದಲ್ಲಿ ಅಂದ್ರೆ ಬೆಂಗಳೂರಿನಲ್ಲಿ ಇದ್ದಂತಹ AICC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಇವತ್ತು ದೆಹಲಿಗೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಅಂದ್ರೆ ದೆಹಲಿಗೆ ಪ್ರಯಾಣ ಬೆಳೆಸಿದ ಬಳಿಕ ಅವರು ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗುವಂತಹ ಸಾಧ್ಯತೆ ಇರುವಂಥದ್ದು. ಆದ್ರೆ ನಾಳೆ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗ್ತಾರೆ ಖರ್ಗೆ ಅವರು. 26ಕ್ಕೆ ಏನು ವಿದೇಶದಿಂದ ರಾಹುಲ್ ಗಾಂಧಿ ಅವರು ಏನು ದೆಹಲಿಗೆ ವಾಪಸ್ ಆಗ್ತಾರೆ ಅಂತ ಹೇಳಲಾಗಿತ್ತು. ಆದ್ರೆ ರಾಹುಲ್ ಗಾಂಧಿ ಈಗಾಗಲೇ ವಿದೇಶ ಪ್ರವಾಸವನ್ನ ಮೊಟಕುಗೊಳಿಸಿ ಏನು ದೆಹಲಿಗೆ ಆಗಮಿಸಿರುವಂಥದ್ದು. ಆ ನಿಟ್ಟಿನಲ್ಲಿ ಖರ್ಗೆ ಅವರ ಜೊತೆ ಯಾವ ರೀತಿಯಾದಂತಹ ಚರ್ಚೆ ನಡೀತು, DK Shivakumar ಅವರ ಬಣ ಇರ್ಬೋದು, ಹಾಗೇನೆ ಸಿದ್ದರಾಮಯ್ಯನವರ ಬಣದ ಒಂದಷ್ಟು ನಾಯಕರು, ಶಾಸಕರುಗಳು, ಸಚಿವರುಗಳು ಏನಿದ್ದಾರೆ ಅವರೆಲ್ಲರ ಒಂದಷ್ಟು ಮಾತುಕತೆಗಳನ್ನ ಆಲಿಸಿದ ಬಳಿಕ, ಒಂದಷ್ಟು ವಿಚಾರಗಳನ್ನ ತಿಳಿದ ಬಳಿಕ ಒಂದಷ್ಟು ವರದಿಯನ್ನು ಕೂಡ ಈಗಾಗಲೇ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ರೆಡಿ ಮಾಡ್ಕೊಂಡಿರ್ತಾರೆ. ಸೊ ಆ ನಿಟ್ಟಿನಲ್ಲಿ ರಾಹುಲ್ ಜೊತೆ ಈ ವಿಚಾರವಾಗಿ ಖರ್ಗೆ ಅವರು ಚರ್ಚೆಯನ್ನ ನಡೆಸ್ತಾರೆ. ಸೊ ಒಟ್ಟಾರೆ ಒಂದು ಕ್ಲೈಮ್ಯಾಕ್ಸ್ ಹಂತಕ್ಕೆ ರಾಜ್ಯ Congress ನಾಯಕರ ಒಂದು ಕುರ್ಚಿ ಫೈಟ್ ತಲುಪಿದೆ ಅಂತಾನೆ ಹೇಳ್ಬೋದು. ಆ ನಿಟ್ಟಿನಲ್ಲಿ ರಾಹುಲ್ ಗಾಂಧಿ ಹಾಗೇನೆ ಖರ್ಗೆ ಅವರು ಈ ಬಗ್ಗೆ ಯಾವ ರೀತಿಯಾದಂತಹ ತೀರ್ಮಾನವನ್ನು ಕೈಗೊಳ್ಳುತ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಸದ್ಯಕ್ಕಂತೂ ಖರ್ಗೆ ಅವರು ನೇರವಾಗಿ ಈ ಒಂದು ನಾಯಕತ್ವದ ವಿಚಾರವಾಗಿ, ಅಂದ್ರೆ ನಾಯಕತ್ವ ಬದಲಾವಣೆ ವಿಚಾರವಾಗಿ ಪ್ರಶ್ನೆ ಎದ್ದಾಗ ಹೇಳಿರುವಂಥದ್ದು, ನನ್ನ ಕೈಯಲ್ಲಿ ಏನೂ ಇಲ್ಲ, ಎಲ್ಲವೂ ಕೂಡ ಹೈಕಮಾಂಡ್ ಕೈಯಲ್ಲಿದೆ ಅನ್ನುವಂಥ ಮಾತನ್ನ ಹೇಳಿದ್ರು. ಹಾಗಾದ್ರೆ ಖರ್ಗೆ ಅವರಿಗೆ ನೇರವಾಗಿ ಈ ವಿಚಾರವಾಗಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋಕೆ ಅಥವಾ ಇದನ್ನ ಈ ಒಂದು ಬಿಕ್ಕಟ್ಟನ್ನು ಪರಿಹರಿಸೋಕೆ ಆಗಲ್ವಾ, ಇದಕ್ಕೊಂದು ಪರಿಹಾರ ಸೂತ್ರವನ್ನ ಕಂಡುಹಿಡಿಯೋಕೆ ಖರ್ಗೆ ಅವರಿಂದ ಆಗಲ್ವಾ ಅನ್ನುವಂಥ ಮಾತು ಬಂದ್ರೆ ಖಂಡಿತವಾಗ್ಲೂ ಅದು ಸಾಧ್ಯ ಇದೆ. ಆದ್ರೆ ಇಲ್ಲಿ ಗಮನಿಸಬೇಕಾದಂಥದ್ದು, ಖರ್ಗೆ ಒಬ್ಬರೇ ಹೈಕಮಾಂಡ್ ಅಲ್ಲ ಅನ್ನುವಂಥ ವಿಚಾರ. ಆದ್ರೆ ಖರ್ಗೆ ಅವರಿಗೆ ಅಷ್ಟೊಂದು ಅಂದ್ರೆ ಈ ಒಂದು Congress ಪಕ್ಷದ ವಿಚಾರ ಅಂತ ಬಂತಂದ್ರೆ ಅದು ಅದರಲ್ಲೂ ಕೂಡ ರಾಜ್ಯದ ವಿಚಾರ ಅಂತ ಬಂತು ಅಂತಂದ್ರೆ ಹೆಚ್ಚಿನ ಮಟ್ಟಿಗೆ ಅಂದ್ರೆ ಅನುಭವ ಇರುವಂಥದ್ದು. ರಾಜ್ಯ ರಾಜಕಾರಣದಲ್ಲಿ 50 ಅಂದ್ರೆ ಒಟ್ಟಾರೆ ರಾಜಕಾರಣದಲ್ಲಿ 50 ವರ್ಷಗಳ ಕಾಲ ಸುದೀರ್ಘವಾದಂತಹ ರಾಜಕಾರಣ ಅನುಭವವನ್ನು ಹೊಂದಿರುವಂತಹ ಮುತ್ಸದ್ದಿ ನಾಯಕ ಖರ್ಗೆ ಅವರು. ಆದ್ರೆ ಎಲ್ಲೋ ಒಂದ್ ಕಡೆ ಈ ಒಂದು ರಾಜ್ಯ ನಾಯಕರ ಬಿಕ್ಕಟ್ಟು ಏನಿದೆ ಅಥವಾ ಕುರ್ಚಿ ಫೈಟ್ ಏನಿದೆ, ಇದನ್ನ ಖರ್ಗೆ ಅವರು ಒಬ್ಬರೇ ನಿಭಾಯಿಸೋಕೆ ಅಥವಾ ಈ ವಿಚಾರವಾಗಿ ನಿರ್ಧಾರ ಕೈಗೊಳ್ಳೋಕೆ ಅವರಿಂದ ಸಾಧ್ಯ ಆಗ್ತಿಲ್ಲ. ಆ ನಿಟ್ಟಲ್ಲಿ ಈಗಾಗಲೇ ಏನು ರಾಹುಲ್ ಗಾಂಧಿ ಅವರ ಜೊತೆ ಚರ್ಚೆ ನಡೆಸಿ ಅಂತಿಮವಾದಂತಹ ಒಂದು ಫಲಿತಾಂಶವನ್ನು ಹೊರಬೀಳೋಕಾಗಿ ಎಲ್ಲರೂ ಕಾಯ್ತಾ ಇರುವಂಥದ್ದು. ಅದರಲ್ಲೂ ಕೂಡ Congress ನಾಯಕರುಗಳ ನಿದ್ದೆಗೆಡಿಸಿರುವಂತಹ ವಿಚಾರ ಇದು. ಸೊ ಸದ್ಯಕ್ಕೆ ಏನಾಗುತ್ತೆ, ಈ ಎಲ್ಲದಕ್ಕೂ ತೆರೆ ಬೀಳೋದು ರಾಹುಲ್ ಹಾಗೇನೆ ಖರ್ಗೆ ಅವರ ಭೇಟಿಯ ಬಳಿಕವೇ.